Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಉತ್ತಮವಾದಂಥ ಆಹಾರವನ್ನು ಸೇವಿಸಬೇಕು, ವ್ಯಾಯಾಮ, ನೆಮ್ಮದಿಯನ್ನ ಕಂಡುಕೊಳ್ಬೇಕು. ಮುಖ್ಯವಾಗಿ ಆರೋಗ್ಯದ ಮುಖ್ಯ ಕೇಂದ್ರ ಅಂತಂದ್ರೆ ಆಹಾರ ಸೇವನೆ. ಹಾಗಾಗಿ ನಾವು ಉತ್ತಮವಾದಂಥ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಉತ್ತಮವಾದಂಥ ಆಹಾರ ಅಂತಂದ್ರೆ ಯಾವುದು? ಇವತ್ತು ನಾವು ತಿಂತಾ ಇದೀವಿ ನೋಡಿ, ಈ ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ಬಾಯಿಯ ರುಚಿಗೆ ಏನೇನೋ ನಾವು ತಿಂತಾ ಇದ್ದೇವೆ. ಹಾಗಾಗಿ ನಮ್ಮ ಹಳೇ ಮನೆಯಲ್ಲಿ ಮಾಡ್ತಾ ಇದ್ರಲ್ಲ ಅಡಿಗೆಗಳನ್ನ, ತಿಂಡಿಯನ್ನ ಎಷ್ಟೋ ಜನ ನಾವು ಏನಾಗಿದೆ ಅಂದ್ರೆ ಮರೆತು ಬಿಟ್ಟಿದ್ದೇವೆ. ಇವತ್ತು ನಿಮಗೆ ನಮ್ಮ ಹಳೇ ಪರಂಪರೆಯಲ್ಲಿ ಮಾಡ್ತಾ ಇದ್ದಂತಹ ಅಡಿಗೆಯ ವಿಚಾರಗಳಲ್ಲಿ ತಂಬುಳಿ ಅನ್ನುವಂಥದ್ದು ಒಂದು ಪ್ರಮುಖವಾದಂತಹ ಅಡಿಗೆ. ಅದು ಈ ಅನ್ನಕ್ಕೆ ತಂಬುಳಿಯನ್ನು ಹಾಕೊಂಡು ಊಟ ಮಾಡಿದ್ರೆ ಹೇಗಿರುತ್ತೆ ಅದರ ಮಜಾ ಮತ್ತು ಅದರ ಆರೋಗ್ಯ ಹೇಗಿರುತ್ತೆ ಅನ್ನೋದನ್ನ ಆರೋಗ್ಯವನ್ನ ಕಂಡಂತಹ ಬಲ್ಲವರು ಹೇಳೋ ಮಾತು. ಇವತ್ತು ಸ್ನೇಹಿತರೆ, ನಮ್ಮ ಈ ಅಡಿಗೆ ಕಾರ್ಯಕ್ರಮದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಿನ CEO ಆದಂತಹ ಶ್ರೀಮತಿ ಮಂಜುಳಾರವರು ಬಹಳ ಸರಳವಾದಂತಹ ಸೌತೆಕಾಯಿಯ ತಂಬುಳಿ, ಅದು ಎಳೆ ಸೌತೆಕಾಯಿಯ ತಂಬುಳಿಯನ್ನ ನಿಮಗೆ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಶ್ರೀಮತಿ ಮಂಜುಳಾರವರೇ, ಬನ್ನಿ ಈ ಕಾರ್ಯಕ್ರಮಕ್ಕೆ.
Marpalli Media ಅವರಿಗೆ ನನ್ನ ನಮಸ್ಕಾರಗಳು.
ನೀವೇ ನಮ್ಮ ಯೂಟ್ಯೂಬ್ ಚಾನಲಿನ CEO, ಆದ್ರಿಂದ ನಿಮ್ದು ಏನಿದ್ರು ಪ್ರೇಕ್ಷಕರಿಗೆ ಹೇಳುವಂತದ್ದು, ನಮ್ಮ ಯೂಟ್ಯೂಬ್ ಚಾನಲಿನ ಸಬ್ಸ್ಕ್ರೈಬರ್ಸ್ಗಳಿಗೆ ನಿಮ್ಮ
ಪ್ರೇಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ನಾನು ಮಂಜುಳಾ ಮಂಜುನಾಥ್. ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಎಳೆ ಸೌತೆಕಾಯಿಯ ತಂಬುಳಿಯನ್ನು ಮಾಡ್ತಾ ಇದ್ದೇನೆ. ಅದನ್ನು ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತೇನೆ.
ನಮ್ಮ ಮೇಡಮ್ನವರು ಎಳೆ ಸೌತೆಕಾಯಿಯ ತಂಬುಳಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೂ ಇದು ಆಶ್ಚರ್ಯ. ಯಾಕೆ ಅಂತಂದ್ರೆ ನಮ್ಮ ಮನೆಯಲ್ಲೂ ಸಹ ಈ ತಂಬುಳಿಯನ್ನ ಮಾಡ್ತಾ ಇರುವಂತಹದ್ದು ಅಂದ್ರೆ ಕೊತ್ತಂಬರಿ ಸೊಪ್ಪಿಂದು ಅಥವಾ ಅನೇಕ ರೀತಿಯ ಸೊಪ್ಪುಗಳ ತಂಬುಳಿಯನ್ನ ಮಾಡುವಂಥದ್ದು ಬಹಳ ಒಳ್ಳೆಯದು ನಿಜ. ಆದ್ರೆ ಸೌತೆಕಾಯಿಯ ತಂಬುಳಿ ಇದು ನಮಗೆ ಹೊಸ ವಿಷಯ.
ಹೌದಾ ಮೇಡಮ್, ಇದು ಹೊಸ ವಿಷಯನೋ ಅಥವಾ ಹಳೆ ವಿಚಾರನ?
ಹಳೆ ವಿಚಾರ ಅಂದ್ರೆ ನಮ್ಮ ಅಜ್ಜಿ ತಾಯಿ ಕಾಲದಿಂದಲೂ ಇದನ್ನು ಮಾಡ್ತಾ ಬರ್ತಾ ಇದ್ರು.
ಹಾ ಹಾ
ಆದ್ರಿಂದ ಈಗ ಸಹ ಎಲ್ಲರೂ ಬೇಸಿಗೆಗಾಲದಲ್ಲಿ ಇದು ಮಾಡಿದ್ರೆ ತುಂಬಾ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು.
ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಹೌದು.
ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಇದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಹೇಳಿ. ಇಲ್ಲಿ ಏನೋ ತೋರಿಸ್ತಾ ಇದ್ದೀರಲ್ಲ, ಇದೇನು ಹೇಳಿ ಇದ್ರ ಬಗ್ಗೆ.
ಇದು ಸೌತೆಕಾಯಿ ಎಳೆಯದ್ದು.
ಹಾ ಹಾ ಹಾ
ಇದು ಒಂದು 3 ಹಸಿಮೆಣಸು, ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಬೋದು.
ಹಾ ಹಾ
ಇದು ಹುಣಸೆ ಹುಳಿ, ತೆಂಗಿನಕಾಯಿ, ಇದು ಕೊತ್ತಂಬರಿ ಸೊಪ್ಪು.
ಹಾ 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 ಹಾ
ಇದನ್ನೆಲ್ಲವನ್ನು ಸೇರಿ ಮಿಕ್ಸಿಗೆ ಹಾಕಬೇಕು.
ಹಾ ಉಪ್ಪು ಹೌದಾ?
ಉಪ್ಪು ಹಾಕಬೇಕು. ಹೌದು, ಉಪ್ಪು ಹಾಕಬೇಕು.
ಹಾ ಹಾ ನೋಡಿ, ಹಾ ಹಾ
ಆಮೇಲೆ ಒಗ್ಗರಣೆ ಹಾಕಿ ಮಜ್ಜಿಗೆ ಹಾಕಿದರೆ ಸರಿ.
ಒಗ್ಗರಣೆಯನ್ನು ಹಾಕ್ಬೇಕಾಗುತ್ತೆ, ಮಜ್ಜಿಗೆಯನ್ನು ಇದೆ.
ಹೌದು, ಒಗ್ಗರಣೆ ಹೌದು, ಮಜ್ಜಿಗೆ
ಓ ನೋಡಿ, ಇಲ್ಲಿ ಮಜ್ಜಿಗೆಯನ್ನು ಸಹ ಅವರು ತೋರಿಸ್ತಾ ಇದ್ದಾರೆ, ತಂದಿದ್ದಾರೆ ನೋಡಿ.
ತೋರಿಸ್ತಾ ಇದ್ದೇವೆ.
ಈಗ ಆತ್ಮೀಯರೇ, ನಮ್ಮ ಮೇಡಮ್ನವರು ಹೇಳಿದ ಹಾಗೆ ಸೌತೆಕಾಯಿಯನ್ನ ನಿಮಗೆ ತೋರಿಸ್ತಾ ಇದ್ರು, ಅದನ್ನ ಅವರು ಸಣ್ಣಕ್ಕೆ ಹೆಚ್ಚಿಟ್ಟಿದ್ದಾರೆ ನೋಡಿ. ಹಾಗೇನೆ ಮೆಣಸಿನ್ಕಾಯಿ, ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಇದೆ, ಹಾಗೇನೆ ತೆಂಗಿನಕಾಯಿಯನ್ನ ತುಂಡನ ಮಾಡಿದ್ದಾರೆ ಸಣ್ಣಕ್ಕೆ.
ಮೆಣಸಿನ್ಕಾಯಿ
ಅಲ್ಲದೇನೆ ಹುಣಸೆ ಹಣ್ಣು ಮತ್ತು ಇಲ್ಲಿ ಉಪ್ಪು ಇದೆ ನೋಡಿ. ಹಾಗಾಗಿ ಇದನ್ನ ಏನ್ ಮಾಡ್ತೀರಾ ಈಗ?
ಇದನ್ನು ಎಲ್ಲವನ್ನು ಸೇರಿ ಮಿಕ್ಸಿಗೆ ಹಾಕಬೇಕು ಈಗ.
ಈಗ ಮಿಕ್ಸಿಗೆ ಹಾಕ್ತೀರಾ?
ಹೌದು,
ಹಾ ಹಾ ಹಾಕಿ ಹಾಗಾದ್ರೆ. ನೋಡಿ, ಮೇಡಮ್ನವರು ಈಗ ತೆಂಗಿನಕಾಯಿಯನ್ನ ಹಾಕ್ತಾ ಇದ್ದಾರೆ, ಹುಣಸೆ ಹಣ್ಣನ್ನ ಹಾಕ್ತಾ ಇದ್ದಾರೆ. ಅಲ್ದೇನೆ ತುಂಡು ಮಾಡಿರುವಂತಹ ಸೌತೆಕಾಯಿ ಹಾಗೂ ಹಸಿಮೆಣಸಿನಕಾಯಿ ಹಾಕ್ತಾ ಇದ್ದಾರೆ.
ಹಸಿಮೆಣಸು
ಹಾಗೇನೆ ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದಾರೆ. ಸರಿ ಮೇಡಮ್, ನಂತರ ಏನ್ ಮಾಡ್ತೀರಿ?
ಮಿಕ್ಸಿಗೆ ಹಾಕ್ಬೇಕು ಇದನ್ನು. ಆಮೇಲೆ
ಇದಕ್ಕೆ ಮಜ್ಜಿಗೆ ಈಗಲೇ ಹಾಕೊಳ್ಳಲ್ವಾ?
ಸ್ವಲ್ಪ ಹಾಕೋಣ.
ಹಾಕೊಳ್ತೀರಾ? ಸ್ವಲ್ಪ ಹಾಕ್ತೀರಾ? ಹಾ ಹಾ ನೋಡಿ, ಬಹಳ ಸರಳವಾಗಿ ಮಾಡುವಂತಹದ್ದು, ಬಹಳ ಕಷ್ಟ ಅನ್ನುವಂತಹದ್ದೇ ಇಲ್ಲ ಇದ್ರೊಳಗೆ. ಹಾ ಈಗ ನೋಡಿ, ಸ್ನೇಹಿತರೆ, ಈಗಾಗಲೇನೆ ಮಿಕ್ಸಿಯಲ್ಲಿ ಹಾಕಿರುವಂತಹದ್ದು ನೋಡಿ ಈ ರೂಪಕ್ಕೆ ಬಂದಿದೆ. ಇದಕ್ಕೇನ್ ಮಾಡ್ತೀರಾ ಮೇಡಮ್?
ಈಗ ಇದನ್ನು ಪಾತ್ರೆಗೆ ಹಾಕಬೇಕು.
ನೋಡಿ, ಮಿಕ್ಸಿಯಲ್ಲಿ ರುಬ್ಬಿರುವಂತದ್ದನ್ನ ಈಗ ಪಾತ್ರೆಗೆ ಹಾಕೊಂಡಿದ್ದಾರೆ ಮೇಡಮ್. ನಂತರ ಇದಕ್ಕೆ ಏನ್ ಮಾಡ್ತಾ ಇದ್ದೀರಿ?
ಮಜ್ಜಿಗೆಯನ್ನು ತಂಬುಳಿಯನ್ನು
ಮಜ್ಜಿಗೆ ನೋಡಿ, ಮಜ್ಜಿಗೆಯನ್ನ ಇದಕ್ಕೆ ಹಾಕ್ತಾ ಇದ್ದಾರೆ.
ನೋಡಿ, ಈ ಥರ ಆಗ್ತಾ ಇದೆ ಅದು.
ನೋಡಿ, ಎಷ್ಟು ತೆಳುವಾದ್ರೂ ಒಳ್ಳೇದೇ.
ಹೌದು.
ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಇದನ್ನ ಮೇಡಮ್ನವ್ರೆ ಬಿಸಿಲಲ್ಲಿ ಬಂದಿರ್ತಾರಲ್ಲ, ಹಾಗೇನೆ ಒಂದ್ ಲೋಟ ಕುಡಿದ್ ಬಿಡ್ತಾರೆ.
ಹಾಂ ಹಾಂ, ಕುಡಿದು ಬಿಡ್ತಾರೆ.
ಅನ್ನಕ್ಕೆ ಹಾಕೊಂಡ್ರಂತೂ ಬಹಳ ರುಚಿಯಾಗಿರುತ್ತೆ. ನೀವು ಸಾರನ್ನ ನೋಡ್ತೀರಲ್ಲ, ಸಾರು ಬಿಸಿ ಬಿಸಿಯಾಗಿರುತ್ತೆ, ಆದ್ರೆ ತಂಬುಳಿ ತಣ್ಣಗಿರುತ್ತೆ.
ಅದೇ, ಇದು ತಣ್ಣಗಿರುತ್ತೆ.
ನೋಡಿ, ಸಾರಿಗೂ ತಂಬುಳಿಗಿರುವಂತ ವ್ಯತ್ಯಾಸ. ಸಾರು ಬಿಸಿ ಬಿಸಿಯಾಗಿರುತ್ತೆ, ತಂಬುಳಿ ತಣ್ಣಗಿರುತ್ತೆ.
ಇದು ಬೇಸಿಗೆಗಾಲದಲ್ಲಿ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು.
ಬೇಸಿಗೆ ಕಾಲದಲ್ಲಂತೂ ಬಹಳ ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ತೆಳುವಾಗಿದೆ ಅಲ್ಲ ಮೇಡಮ್ ನೋಡಿ, ಮಾಡಬಹುದು.
ತೆಳುವಾಗಿದೆ, ಹೌದು. ಇನ್ನೂ ಬೇಕಾದರೆ ತೆಳು ಮಾಡ್ಬೋದು.
ಈಗ ಏನ್ ಮಾಡ್ತೀರಿ?
ಅದಕ್ಕೊಂದು ಒಗ್ಗರಣೆ ಹಾಕಬೇಕು.
ಈ ಒಗ್ಗರಣೆಯಲ್ಲಿ ಏನೇನು ಇರುತ್ತೆ ನೋಡಿ, ಇದೆ ಒಗ್ಗರಣೆಯನ್ನು ಇಟ್ಕೊಂಡಿದ್ದಾರೆ.
ಒಗ್ಗರಣೆಯಲ್ಲಿ ಈಗ ಉದ್ದಿನಬೇಳೆ, ಸಾಸಿವೆ, ಒಣಮೆಣಸು
ಇವುಗಳನ್ನ ಹಾಕೊಂಡಿದ್ದೀರಿ.
ಹಾಕಬೇಕು. ಒಗ್ಗರಣೆ ಹಾಕಬೇಕು.
ಈಗ ನೋಡಿ, ಸ್ವಲ್ಪ ಗ್ಯಾಸಿನ ಅಗತ್ಯ ಇದೆ ಅಷ್ಟೇನೆ. ಅದು ಏನು ಒಂದು ನಿಮಿಷ ಅಲ್ವಾ ಮೇಡಮ್?
ಹೌದು, ಒಂದು ನಿಮಿಷ.
ಅಷ್ಟೇನೆ, ಒಂದು ನಿಮಿಷದಲ್ಲೇನೆ ಒಗ್ಗರಣೆ ರೆಡಿ ಆಗ್ಬಿಡುತ್ತೆ.
ಒಂದು ಒಗ್ಗರಣೆಗೆ ಗ್ಯಾಸ್ ತಯಾರು ಮಾಡಿ ಹಾಕಬೇಕು.
ಇದಕ್ಕೆ ಹಾಕಿದ್ರೆ ಆಗುತ್ತೆ.
ಹೌದು, ಅದೇ.
ಈಗ ಮೇಡಮ್ನವರು ಒಗ್ಗರಣೆಯನ್ನ ಗ್ಯಾಸ್ ನಲ್ಲಿ ಕಾಯಿಸ್ತಾ ಇದ್ದಾರೆ ನೋಡಿ. ಕೇವಲ ಒಂದು ನಿಮಿಷ ಸಾಕೇನೋ ನೋಡಿ, ಅದು ಚಟಪಟ ಅನ್ನುತ್ತಾ
ಹೌದು, ಚಟಪಟ ಅನ್ನತ್ತೆ ಸಾಸಿವೆ.
ನೋಡಿ. ಈಗ ಅವರು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಗ್ಗರಣೆ ಚಟಪಟ ಚಟಪಟ ಅಂತ ಹೇಳಿ ಶಬ್ದ ನಿಮಗೆ ಕೇಳಿಸ್ತಾ ಇರ್ಬೋದು. ಅದೇ ಒಗ್ಗರಣೆ ಅನ್ನುವಂಥದ್ದು. ನೀವೆಲ್ಲ ಕೇಳಿರ್ಬೇಕು, ಒಗ್ಗರಣೆ ಹಾಕದೇ ಇದ್ರೆ ಯಾವುದೇ ಅಡಿಗೆ ರುಚಿಯೇ ಬರೋದಿಲ್ಲ ಅಲ್ವಾ ಮೇಡಮ್?
ಹೌದು,
ಒಗ್ಗರಣೆಗೆ ಬಹಳ ಪ್ರಾಮುಖ್ಯತೆ ಇದೆ ನೋಡಿ. ಚಟಪಟ ಚಟಪಟ ಹೇಗೆ ಕೇಳಿಸ್ತಾ ಇದೆ ನೋಡಿ, ನಿಮ್ಗೂ ಕೇಳಿಸ್ತಾ ಇರ್ಬೋದು ಅಲ್ವಾ? ನೋಡಿ ನೋಡಿ, ಈಗ ರೆಡಿ ಆಗಿದೆ. ಈಗ ಇದನ್ನ ನಾವು ತಂಬಳಿಗೆ, ಅಂದ್ರೆ ಪಾತ್ರೆಯಲ್ಲಿ ಹಾಕಿರುವಂತಹ ತಂಬಳಿಗೆ ಹಾಕ್ತೇವೆ. ಈಗ ಮಿಕ್ಸಿಯಲ್ಲಿ ರುಬ್ಬಿರುವಂತಹ ತಂಬಳಿ ರೂಪಕ್ಕೆ ಬಂದಿದೆ. ಇದಕ್ಕೆ ಮೇಡಮ್ನವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ.
ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ ಇದಕ್ಕೆ ನೋಡಿ.
ನೋಡಿ, ಶಬ್ದ ಹೇಗ್ ಬರ್ತಾ ಇದೆ ನೋಡಿ, ಘಮ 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 ಅನ್ನುವಂತಹ ವಾಸನೆ. ಆಹಾ, ಈಗಲೇನೆ ಅದರ ರುಚಿಯನ್ನ ನೋಡಬೇಕು ಅನ್ನಿಸುವಂತಹದ್ದು ಅಲ್ವಾ ಮೇಡಮ್?
ನೋಡಿ ನೋಡಿ ತಂಬುಳಿ
ತೋರಿಸಿ ಪ್ರೇಕ್ಷಕರಿಗೆ.
ಮೇಡಮ್ನವರು ನೋಡಿ, ಕೇವಲ ಈ ಕಾರ್ಯಕ್ರಮ ಒಂದು 5 ನಿಮಿಷದಲ್ಲಿ ಮಾಡಿರುವಂಥದ್ದು. ಅಂದರೆ ಮನೆಯಲ್ಲಿ ನೀವು ಮಾಡ್ಕೊಳ್ಬೇಕಾದ್ರೂ ಅಷ್ಟೇ, ಯಾರಾದರೂ ನೋಡಿ ಸಂಬಂಧಿಕರು ಬರ್ತಾರೆ ಅಥವಾ ನಮಗೆ ಬೇಗನೆ ಅರ್ಜೆಂಟಾಗಿ ಒಂದು ಎಲ್ಲ ಹೋಗ್ಬೇಕಾಗತ್ತೆ, ಅಡಿಗೆ ಮಾಡಬೇಕಾಗತ್ತೆ ಅಂತ ಅನ್ನ ರೆಡಿ ಇರುತ್ತೆ, ಹುಳಿ ಮಾಡೋದಕ್ಕೆ ಬಹಳ ಹೊತ್ತು ಅಲ್ವಾ ಮೇಡಮ್?
ಹೌದು,
ತಂಬಳಿ ಆದ್ರೆ ಹಾಗಲ್ಲ, ಇಮ್ಮಿಡಿಯೇಟ್ ಆಗಿ ಅಲ್ಲದೇನೆ ರುಚಿಯೂ ಆಗಿರುತ್ತೆ.
ಇಮಿಡಿಯೇಟ್ಲಿ 5 ನಿಮಿಷದಲ್ಲಿ ಆಗುತ್ತದೆ, ರುಚಿಯೂ ಆಗಿರುತ್ತದೆ.
ನೋಡೋಣ, ಮೇಡಮ್ನವರು ಮಾಡಿದ್ದಾರೆ, ಇದರ ರುಚಿ ಹೇಗಿದೆ ಅಂತ ಹೇಳಿ ನಾನು ಹೇಳ್ತೇನೆ. ಚೂರು ಕೊಡಿ ಮೇಡಮ್, ಸಾಕು. ಹಾ, ನೋಡೋಣ.
ನೋಡಿ, ಈಗ ಕೊಡ್ತಾ ಇದ್ದೇನೆ ರುಚಿ ನೋಡಲು.
ನೋಡಿ, ಈಗ ಹೇಗೆ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡೋಣ. ನಿಜವಾಗಿಯೂ ಅತ್ಯಂತ ರುಚಿಕರ, ಆರೋಗ್ಯಕರ. ದಯವಿಟ್ಟು ನಾವು ಈಗ ಈ ವಿಡಿಯೋ ಮಾಡಿದ್ದೀವಲ್ಲ, ನೀವು ಸಹ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ಬೇರೆ ತಂಬಳಿಗಿಂತನೂ ಸೌತೆಕಾಯಿಯ ರುಚಿ, ತೆಂಗಿನಕಾಯಿಯ ರುಚಿ, ಅಲ್ಲದೇನೆ ಕೊತ್ತಂಬರಿ ಸೊಪ್ಪಿನ ರುಚಿ ಎಲ್ಲವೂ ಸೇರಿ ಆಹಾ, ವರ್ಣನೆ ಮಾಡೋಕ್ಕಾಗಲ್ಲ.
ಕೊತ್ತಂಬರಿ ಸೊಪ್ಪು ರುಚಿ.
ಅದರಿಂದ ಹೇಳಿದ್ರು, ಊಟ ಬಲ್ಲವನಿಗೆ ರೋಗವಿಲ್ಲ. ಅಂದ್ರೆ ಯಾವ್ಯಾವ ಅಡಿಗೆಯನ್ನ ತಿಂದ್ರೆ ದೇಹಕ್ಕೆ ಮನಸ್ಸಿಗೆ ಆನಂದವಾಗತ್ತೆ ಅಂತ ಅಲ್ವಾ ಮೇಡಮ್?
ಹೌದು.
ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ಏನನ್ನು ಹೇಳ್ತೀರಿ ಮೇಡಮ್?
ಪ್ರೇಕ್ಷಕರಿಗೆ ಈ ತಂಬಳಿಯನ್ನು ನೀವು ಸಹ ಮನೆಯಲ್ಲಿ ಮಾಡಿ ಇದರದ್ದು ರುಚಿಯನ್ನು ನೋಡಿ ಎಲ್ಲರೂ ಮಾಡಿ. ಹಾಗೂ ನಮ್ಮ Marpalli Mediaಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Thank you madam.
ನಮಸ್ಕಾರ.
ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದು, ಅಂದರೆ ಇದು ನಿಮ್ಮ ಯೂಟ್ಯೂಬ್ ಚಾನಲ್, ನೀವು ಇದರಲ್ಲಿ ಒಬ್ಬರು ಭಾಗಿದಾರರು. ಒಳ್ಳೆಯ ಅಡಿಗೆಯನ್ನ ಈಗ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ನೀಡಿದ್ದೀರಿ. ಬಹಳ ಜನ ಇದಕ್ಕೆ ಬಹಳ ಲೈಕ್ ಮಾಡಿದ್ದಾರೆ. ಹಾಗಾಗಿಯೇ ಜನರ, ಪ್ರೇಕ್ಷಕರ, ವೀಕ್ಷಕರ ಒಂದು ಮನೋಬಲಾಶೆ, ಅಂದರೆ ಅವರ ಒಂದು ಸಂತೋಷ, ಅವರ ಅಭಿಪ್ರಾಯಕ್ಕೆ ನಾವು ಸ್ಪಂದಿಸಿ ನಿಮ್ಮನ್ನು ಮತ್ತೆ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದೇವೆ. ಉತ್ತಮವಾದಂತಹ ಸೌತೆಕಾಯಿ ತಂಬುಳಿ ಅದನ್ನು ಮಾಡಿದ್ದೀರಿ ನಿಜವಾಗಿಯೂ. ಯಾಕೆಂತಂದ್ರೆ ಇವತ್ತು ಹೊಸ ಹೊಸ ಅಡಿಗೆ ಕಡೆ ಹೋಗ್ತಾ ಇದ್ದೀವಿ. ಕೆಲವರು ಹೇಳ್ತಾರೆ ಆಧುನಿಕ ಕಾಲಕ್ಕೆ ಆಧುನಿಕ ಅಡಿಗೆ ಅಂತ. ಅಲ್ಲ ಅಲ್ಲ, ಯಾವತ್ತೂ ಅಷ್ಟೇ ನಮ್ಮ ಹಳೆಯ ಅಡಿಗೆಗಳನ್ನ ನಾವು ಮರೆತು ಬಿಟ್ರೆ, ಅದರ ರುಚಿಯನ್ನ ಬಿಟ್ಟು ಬಿಟ್ರೆ ನಿಜವಾದ ಸತ್ವವನ್ನ ನಾವು ಕಳ್ಕೊಂಡ್ಬಿಡ್ತೇವೆ ಅಲ್ವಾ ಮೇಡಮ್?
ಹೌದು.
ಆದ್ರಿಂದ ಮೇಡಮ್ನವ್ರು ಹೇಳಿದ ಹಾಗೆ ನೀವು ಸಹ ಮನೆಯಲ್ಲಿ ಈ ಅಡಿಗೆಯನ್ನ, ಅಂದ್ರೆ ಈ ತಂಬಳಿಯನ್ನ, ಸೌತೆಕಾಯಿ ತಂಬಳಿ, ಅದರಲ್ಲೂ ವಿಶೇಷವಾಗಿ ಸೌತೆಕಾಯಿ ತಂಬಳಿ, ಅದನ್ನು ಮಾಡಿ ರುಚಿಯನ್ನ ನೋಡಿ ಅನುಭವಿಸಿ ನಮಗೆ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಯೂಟ್ಯೂಬಿಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ತಂಬಳಿ.
ನಮಸ್ಕಾರ.
ನಮಸ್ಕಾರ.